Therefore, the investigation conducted by the Special Investigation Team Dharmasthala is totally tainted. It is not in accordance with law. It is highly prejudicial. At least ಈಗಲಾದರೂ ಎಸ್ ಐ ಟಿ ಬದಲಾಯಿಸ್ಕೊಂಡು ಪ್ರಾಮಾಣಿಕ ತನಿಖೆ ಮಾಡಲಿ. ಲಕ್ಷಾಂತರ ಜನ ಕಾಯ್ತಾ ಇದ್ದಾರೆ. ಅನೇಕರು ಭಯದಿಂದ ಮಾತಾಡ್ತಿಲ್ಲ. ಕೆಲವು ಹೋರಾಟಗಾರರು ಧೈರ್ಯ ಮಾಡಿ ಮನೆ ಮಠ ಎಲ್ಲ ಬಿಟ್ಟು ಹೋರಾಟ ಮಾಡ್ತಿದ್ದಾರೆ, ತ್ಯಾಗ ಮಾಡಿ ಮಾಡ್ತಿದ್ದಾರೆ. ಅದು ಸಂವಿಧಾನದ ಹಕ್ಕು ಹೋರಾಟ, ಅದ್ರಲ್ಲಿ ತಪ್ಪೇನೂ ಇಲ್ಲ. ಈ ಹೋರಾಟಗಾರ ನ್ಯಾಯ ದೊರಕಿಸ್ಬೇಕು. ಇಲ್ಲದವರ ರಾಜ್ಯಕ್ಕೆ ಕೆಟ್ಟ ಸಂಪ್ರದಾಯ ನಾವು ಹಾಕ್ತಾ ಇದ್ದೀವಿ. ಹಿಂದೆ ಉಗ್ರಪ್ಪರ ವರದಿಯಲ್ಲೂ ಇದು ಸಾಬೀತಾಗಿದೆ
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. dharmasthala case ನೀವು ನೋಡಿ, ಆರಂಭದಿಂದ ಇಲ್ಲಿಯವರೆಗೂ ಎಲ್ಲವನ್ನೂ ಕೂಡ ನೀವು ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಾಗ ಯಾರು ಇದರಲ್ಲಿ ಹೋರಾಡಲಿಕ್ಕೆ, ಇದರಲ್ಲಿ ನ್ಯಾಯವನ್ನು ದೊರಕಿಸಿಕೊಡ್ಲಿಕ್ಕೆ ಅಂತ ಹೇಳಿ ಹೋರಾಟಕ್ಕೆ ನಿಂತು ಬಿಟ್ರಲ್ಲ, ಅವರ ವಿರುದ್ಧವೇ ಒಂದು ಷಡ್ಯಂತ್ರ ನಡೀತಾ ಬಂತು ಅನ್ನೋದು ಬಹಳ ಸೂಕ್ಷ್ಮವಾಗಿ ಗಮನಿಸಿದಾಗ ಅನೇಕರು ಅದನ್ನು ಗಮನಿಸಿ ಅದನ್ನು ಅಭಿಪ್ರಾಯವನ್ನು ಕೂಡ ಪಟ್ಟರು. ಈಗ ನಡೀತಾ ಇದೆ ಅನ್ನೋದನ್ನು ಕೂಡ ಬಹಳಷ್ಟು ಜನ ನಿರ್ಧಾರ ಮಾಡಿಬಿಟ್ರು. ಈಗ ಸದ್ಯದ ಮಟ್ಟಿಗೆ ಒಂದು ವರದಿ ಬಂದಿದೆ. ಯಾರು ಈ ಹೋರಾಟಗಾರರಿದ್ರೋ ಆ ಐದು ಜನರ ವಿರುದ್ಧವಾಗಿಯೇ ಒಂದು ವರದಿಯನ್ನು ಕೋರ್ಟ್ಗೆ ಸಲ್ಲಿಸಲಾಗಿದೆ. ಈಗ ಸದ್ಯ ಜಯಂತ್ ಟಿ ಅವರು ಸಾಮಾಜಿಕ ಕಾರ್ಯಕರ್ತರು, ನಿಮಗೆಲ್ಲ ಗೊತ್ತಿರೋ ಹಾಗೆ ಆರ್ ಟಿ ಐ ಕಾರ್ಯಕರ್ತರು, ಅವರು ಕೂಡ ವರದಿಯನ್ನು ತರಿಸ್ಕೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಕೇಸ್ನಲ್ಲಿ ನಿರಂತರವಾಗಿ ಹೋರಾಡಿ ಈ ಕೇಸ್ನ ತುಂಬ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಮಾಜಿ ಪಬ್ಲಿಕ್ ಸ್ಟೇಟ್ ಪ್ರಾಸಿಕ್ಯೂಟರ್ ಆಗಿರ್ತಕ್ಕಂತಹ ದೊರೆರಾಜು ಅವರು ಈ ಒಂದು ರಿಪೋರ್ಟ್ನ ತರಿಸ್ಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೆಳ್ತಂಗಡಿ ಕೋರ್ಟ್ನಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರಿಪೋರ್ಟ್ ಕೂಡ ಬಂದಿದೆ. ನೋಡಿ, ಆ ರಿಪೋರ್ಟ್ನಲ್ಲಿ ಏನಿದೆ ಅನ್ನೋ ಅಚ್ಚರಿ ಮಾಹಿತಿ ನಿಮ್ಗೆಲ್ಲರೂ ಕೂಡ ಇಲ್ಲಿಯವರೆಗೂ ಮಾಧ್ಯಮಗಳಲ್ಲಿ ನೋಡಿ ನೀವೇ ಒಂದು ಅಭಿಪ್ರಾಯಕ್ಕೆ ಬರ್ತಾ ಇದ್ದೀರಿ, ನೀವೊಂದು ಡಿಸಿಷನ್ಗೂ ಕೂಡ ಬರ್ತಾ ಇದ್ದೀರಿ. ಕೆಲವೊಂದು ಮಾಧ್ಯಮಗಳು ಅದನ್ನು ತಿರ್ಚೋ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾವೆ. ಅದು ಯಾಕೆ ಅನ್ನೋದು ನೀವು ನಿರ್ಧಾರ ಮಾಡಬೇಕು. ಇವತ್ತು ದೊರೆರಾಜು ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಬಹಳಷ್ಟು ಡೀಟೇಲಿಂಗ್ ಆಗಿ ಮಾತಾಡೋದಿದೆ, ಅನೇಕ ಗೊಂದಲಗಳಿಗೆ ಪರಿಹಾರ ಬೇಕಾಗಿದೆ, ಅನೇಕ ಅನುಮಾನಗಳಿಗೆ ಉತ್ತರ ಸಿಗಬೇಕಾಗಿದೆ. ಏನು ಹೇಳ್ತೀರಿ? ಈ ವರದಿ ಇದು ಬುರುಡೆ ಪ್ರಕರಣನ ಅಥವಾ dharmasthala ಪ್ರಕರಣನ? ಏನು ಸರ್ ಇದೆ ಈ ರಿಪೋರ್ಟ್ನಲ್ಲಿ ಏನಿದೆ? ಒಟ್ಟು ಸಾವಿರದ ನೂರು ಪೇಜ್ಗಳ ಒಂದು ವರದಿ
ಬರುತ್ತಿದೆ. ಕರ್ನಾಟಕ ಸರ್ಕಾರ ಒಂದು ಸರ್ಕಾರಿ ಆದೇಶವನ್ನು ಹೊರಡಿಸಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ dharmasthala ಅಂತ ಮಾಡ್ತು, ಆದೇಶವನ್ನು ಹೊರಡಿಸ್ತು. ಕರ್ನಾಟಕ ಸರ್ಕಾರ dharmasthaladaಲ್ಲಿ ನಡೆದಂತಹ ಅನೇಕ ಅಪರಾಧಿಕ ಕೃತ್ಯಗಳ ತನಿಖೆಗಾಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ dharmasthalವನ್ನು ಸರ್ಕಾರಿ ಆದೇಶದ ಪ್ರಕಾರವಾಗಿ ಸ್ಥಾಪಿತವಾಯಿತು. ಸ್ಥಾಪಿತವಾದ ನಂತರ ಡಾಕ್ಟರ್ ಪ್ರಣಬ್ ಮೊಹಂತಿ ಅದರ ಮುಖ್ಯಸ್ಥರಾದರು. ಅನೇಕ ಅಧಿಕಾರಿಗಳು I P S, K S P S, sub inspector, inspectors, ಇತರ ಸ್ಟಾಫ್ಗಳೆಲ್ಲ ಅಲ್ಲಿ ನಿಯೋಜಿಸಲಾಯಿತು. ಬಹುತೇಕ ಅಧಿಕಾರಿಗಳು ಇದರಲ್ಲಿ ಪ್ರಾಮಾಣಿಕರಾದರೂ ಒಂದು ನಾಲ್ಕೈದು ಜನ ಅಧಿಕಾರಿಗಳು ಕಾನೂನು ಮೀರಿ, ಕಾನೂನು ಬಾಹಿರವಾಗಿ, ಪಕ್ಷಪಾತಿಗಳಾಗಿ, ಪೂರ್ವಾಗ್ರಹ ಪೀಡಿತರಾಗಿ ತನಿಖೆ ಮಾಡಿರೋದು ಇತ್ತೀಚೆಗೆ ನಮ್ಮ ಕೈಗೆ ಸೇರಿರ್ತಕ್ಕಂಥ ಕಂಪ್ಲೇಂಟ್ ರಿಪೋರ್ಟಲ್ಲಿ ಕಂಡು ಬಂದಿದೆ.
ಒಟ್ಟಾರೆ ನಾನು ಹೇಳೋದಾದರೆ ಇದು police report, investigation report, complaint report ಅಥವಾ ಚಾರ್ಜ್ ಶೀಟೋ, ಯಾವ ಭಾಷೆಯಲ್ಲಿ ಬೇಕಾದ್ರೆ ಯಾರು ಬೇಕಾದ್ರೆ ಕರ್ಕೊಳ್ಳಿ. ಈ ಬಿ ಎನ್ ಎಸ್ ಎಸ್ ಇನ್ನೂರ ಹದಿನೈದರ ಅಡಿಯಲ್ಲಿ ಎಸ್ ಐ ಟಿ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಸಲ್ಲಿಸಿರತಕ್ಕಂಥ ಈ ವರದಿ ಪೂರ್ವಾಗ್ರಹ ಪೀಡಿತವಾದದ್ದು. It is tainted, it is not sustainable in law, it is biased.
ಹೌದು.
ಇದು ನನ್ನ ಅನಿಸಿಕೆ. ನಾನು ದಾಖಲೆಗಳನ್ನು ನೋಡಿ, ರಿಪೋರ್ಟನ್ನು ಓದಿ ಅದರ ಅನುಸಾರ ನಾನು ಹೇಳ್ತಾ ಇದ್ದೀನಿ. ಹೇಗೆ ಅಂತ ನೀವು ನನ್ನ ಪ್ರಶ್ನಿಸ್ಬೋದು. ಕಳೆದ ಇಪ್ಪತ್ತು ವರ್ಷಗಳಿಂದ ಅಲ್ಲಿ ನಡೆದಿರ್ತಕ್ಕಂಥ ಅನೇಕ ಪ್ರಕರಣಗಳು ಸರ್ಕಾರಿ ದಾಖಲೆಗಳಲ್ಲಿ ನಮೂದಾಗಿದೆ. ಅನೇಕ ದಾಖಲೆಗಳನ್ನು ಆರ್ ಟಿ I activist ಆಗಿರ್ತ ಆರ್ ಟಿ ಐನಲ್ಲಿ ನಮ್ಮ ಗಿರೀಶ್ ಮಟ್ಟಣ್ಣ ತೊಗೊಂಡಿದ್ದಾರೆ, ಜಯಂತ್ ತೊಗೊಂಡಿದ್ದಾರೆ, ಬೇರೆ ಬೇರೆಯವರೆಲ್ಲ ತೊಗೊಂಡಿದ್ದಾರೆ. ಅದನ್ನೆಲ್ಲ ಅಧ್ಯಯನ ಮಾಡಿ ನಮಗೂ ತೋರಿಸಿದ್ದಾರೆ.
ಹ್ಮ್ ಹ್ಮ್
ಅಪರಾಧಗಳು ಆಗಿರೋದು ನಿಜ, ಕೇಸ್ ರಿಜಿಸ್ಟರ್ ಆಗಿರೋದು ನಿಜ, ಅಪರಾಧಿಗಳಿರೋದು ನಿಜ.
ಹ್ಮ್
ಆದರೆ ಅಪರಾಧಿಗಳ ಬಂಧನ ಆಗಿಲ್ಲ ಏಕೆ?
ಹ್ಮ್ ಹ್ಮ್
ಇದು ನಮ್ಮನ್ನೆಲ್ಲ ಕಾಡ್ತಿರ್ತಕ್ಕಂಥ ಪ್ರಶ್ನೆ. ಈಗ ನಾನು ಒಂದು ಸಣ್ಣ ಉದಾಹರಣೆಯನ್ನು ಕೊಡೋದಾದರೆ, ಪದ್ಮಲತಾ ಎಸ್ ಡಿ ಎಂ ಕಾಲೇಜಿನಲ್ಲಿ ಉಜಿರೆನಲ್ಲಿ ಪ್ರಥಮ ಪಿ ಯು ಸಿ ವಾಸಂಗ್ ವ್ಯಾಸಂಗ ಮಾಡ್ತಿದ್ದಂತಹ ಒಂದು ಮೈನರ್ ಮಗಳು.
ಹ್ಮ್
ಅವಳು ಇದ್ದಕ್ಕಿದ್ದಾಗೆ ಕಾಲೇಜ್ ಮುಗಿಸ್ಕೊಂಡು ಮನೆ ಬರ್ತಾ ಇರಬೇಕಾದಾಗ ಅಂಬಾಸಿಡರ್ ಕಾರಲ್ಲಿ ಒಂದಷ್ಟು ಜನ ಅಪಹರಿಸ್ಕೊಂಡು ಹೋಗ್ತಾರೆ. ಅವ್ರ ಹೆಸರುಗಳನ್ನು ನಾನು ಅನಿವಾರ್ಯವಾಗಿ ಹೇಳೋಕ್ಕಾಗೋದಿಲ್ಲ, ಅದು ಎಲ್ರಿಗೂ ಗೊತ್ತಿದೆ. ಅದು ಯಾರು ಕಾರ್ಗತ್ತಿಸಿದ್ರು ಸರೋಜಾದೇವಿ ಪದ್ಮಾಲತರ ಅತ್ತೆ ಇನ್ನೂ ಬದುಕಿದ್ದಾರೆ.
ಹ್ಮ್
ಯಾರೊಬ್ಬರು ನರ್ಸು ಅಲ್ಲಿ ಆ ಪಾತ್ರಧಾರಿಗಳಾಗಿದ್ದರು, ಅವರೂ ಬದುಕಿದ್ದಾರೆ. ಆ ರೂಮ್ ಬಾಯ್ ಬದುಕಿದ್ದಾನೆ, ಬೇರೆಯವರೆಲ್ಲ ಬದುಕಿದ್ದಾರೆ.
ಹ್ಮ್
ಅವ್ರಿಗೆ ಎದುರ್ಕೊಂಡು ಇವ್ರು ಯಾರೂ ಬಾಯಿ ಬಿಡ್ತಿರ್ಲಿಲ್ಲ.
ಹ್ಮ್
ಕಂಪ್ಲೇಂಟನ್ನು ಅವ್ರ ತಂದೆ ದೇವಾನಂದ್ ತೊಗೊಂಡೋಗಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಕೊಡ್ತಾರೆ. ಆಗ dharmasthala ಪೊಲೀಸ್ ಸ್ಟೇಷನ್ ಆಗಿರಲಿಲ್ಲ.
ಹೌದು.
ಆಗ ಆ ಪೊಲೀಸರು ಅದನ್ನು ಒಪ್ಕೊಳ್ಳೋದಿಲ್ಲ, ಅದು ಅವ್ರದ್ದೇ ದಾಟಿಲಿ ಬರ್ಸ್ಕೋತಾರೆ, ಕೇಸ್ ರಿಜಿಸ್ಟರ್ ಮಾಡ್ತಾರೆ.
ಹ್ಮ್ ಹ್ಮ್
ಅಥವಾ ಬೇರೆ ಸೆಕ್ಷನ್ಗಳಲ್ಲಿ ಗಂಭೀರವಾದ ಅಪರಾಧದಲ್ಲಿ ಎಫ್ ಐ ಆರ್ ಆಗುತ್ತೆ, ಏನೂ ತನಿಖೆ ಆಗೋದಿಲ್ಲ. ವಿಧಾನಸಭೆಯಲ್ಲಿ ದೊಡ್ಡ ಗಲಭೆ ಆಗುತ್ತೆ.
ಹ್ಮ್
ಅಂದಿನ ಗೃಹ ಮಂತ್ರಿಗಳು ಅವ್ರ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಸಿ ಐ ಡಿಗೆ ಆದೇಶ ಆದೇಶ ಮಾಡಿ ತನಿಖೆ ಮಾಡಿಸ್ತಾರೆ. ಸಿ ಐ ಡಿ ಏನೇನೂ ಮಾಡೋದಿಲ್ಲ. ಹಣ ಮತ್ತು ಅಧಿಕಾರದ ಪ್ರಭಾವಕ್ಕೆ ಒಳಗಾದ ಲೋಕಲ್ ಸ್ಥಳೀಯ ಬೆಳ್ತಂಗಡಿ ಪೊಲೀಸರು ಸಿ ಐ ಡಿ ನ್ಯಾಯ ಕೊಡೋದಿಲ್ಲ. ತದನಂತರ ಅವರು ಸಿ ಒ ಸಿ ರಿಪೋರ್ಟ್ ಹಾಕ್ತಾರೆ. ಸಿ ರಿಪೋರ್ಟ್ ಅಂದರೆ ಅಪರಾಧಿಗಳು ಪತ್ತೆ ಆಗಿಲ್ಲ ಅಂತ. ಈಗ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಆದಮೇಲೆ ಅನೇಕರು ಧೈರ್ಯ ಮಾಡಿ ಹೊರಗಡೆ ಮಾತಾಡೋಕ್ಕೆ ಶುರು ಮಾಡಿದರು.
ಹ್ಮ್ ಹೌದು.
ಈ ವಿಚಾರಗಳನ್ನು ಎಸ್ ಐ ಟಿಗೆ ಹೋಗಿ ಕಚೇರಿಯಲ್ಲಿ ಎಲ್ಲವನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ, ಲಿಖಿತವಾಗಿ ದಾಖಲೆ ಕೊಟ್ಟಿದ್ದಾರೆ, ಇಂತಿಂಥ ಸಾಕ್ಷಿಗಳಿದ್ದಾರೆ ಅಂತ ಹೇಳಿದರೂ ಸಹ ಎಸ್ ಐ ಟಿ ಯಾರ ಹೇಳಿಕೆಯನ್ನು ಪಡೆದಿಲ್ಲ, ಯಾರನ್ನೂ ಕರೆಸಿ ವಿಚಾರಣೆ ಮಾಡಿಲ್ಲ.
ಹ್ಮ್ ರಿಪೋರ್ಟಲ್ಲಿ ಅದು ಇಲ್ವೇ ಇಲ್ಲ.
ಇಲ್ಲ, ಇಲ್ಲಿ ರಿಪೋರ್ಟಲ್ಲೂ ಇಲ್ಲ, ಮುಂದೆನೂ ಬರಲ್ಲ ಅಂತ ನಂಗೆ ಸಂಶಯ ಇದೆ.
ಓಕೆ ಓಕೆ
ಆಮೇಲೆ ಇಷ್ಟೆಲ್ಲ ಆದ ನಂತರ S I T is a police station according to government order. ಅಂದರೆ ಮಾಮೂಲಿ ಪೊಲೀಸ್ ಸ್ಟೇಷನ್ ಏನು ಕೆಲಸ ಮಾಡ್ತಾರೋ ಆ ಪೊಲೀಸ್ ಸ್ಟೇಷನ್ ಅಧಿಕಾರವನ್ನು ಎಸ್ ಐ ಟಿಗೆ ಸರ್ಕಾರ ನೀಡಿದೆ.
ಹ್ಮ್
ಅವರು ಈ ರೀತಿ ಯಾರಾದರೂ ಕಂಪ್ಲೇಂಟ್ ತೊಗೊಂಡು ಕೊಟ್ಟಾಗ ಎನ್ ಸಿ ಆರ್ ಮಾಡ್ಬೋದು, ಎಫ್ ಐ ಆರ್ ಮಾಡ್ಬೋದು, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ಬೋದು, ಮಹಜರ್ ಮಾಡ್ಬೋದು, ಚಾರ್ಜ್ ಶೀಟ್ ಹಾಕ್ಬೋದು.
ಹ್ಮ್
ಒಂದೇ ಒಂದು ದಾಖಲೆ ಇದುವರ ತನಕ ಎಸ್ ಐ ಟಿ ಪೊಲೀಸ್ ಸ್ಟೇಷನ್ನ ರೂಪದಲ್ಲಿ ವ್ಯಾಪ್ತಿಯಲ್ಲಿ ಮಾಡಿಲ್ಲ. ಇಲ್ಲ,
ಕಂಪ್ಲೇಂಟ್ಸ್ ಬಂದಿಲ್ಲ ಅಂತನೋ ಬಂದ್ರು ಅವರು ತಗೊಂಡಿಲ್ಲ.
ಬಂದರೂ ಎದುರಿಸಿ ಓಡಿಸಿದ್ದಾರೆ.
ಓಕೆ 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 ಹ್ಮ್
ಕೆಲವು ಸಾಕ್ಷಿಗಳನ್ನು ಎದುರಿಸಿದ್ದಾರೆ, ಕೆಲವರಿಗೆ ಅಲ್ಲಿ ಬರಬಾರ್ದು ಅಂತ ತಾಕೀತು ಮಾಡಿದ್ದಾರೆ, ಕೆಲವ್ರಿಗೆ ಆಮಿಷ ಕೊಟ್ಟಿದ್ದಾರೆ, ಕೆಲವು ನಿಮಗೆಲ್ಲ ಇದೆಲ್ಲ ಯಾಕೆ ಬೇಕು, ಸುಮ್ಮನೆ ಮನೆಗೆ ಹೋಗಿ ಮರ್ಯಾದೆಗೆ ಅಂತ ಹೇಳಿ ಕಳಿಸಿದ್ದಾರೆ.
ಹ್ಮ್ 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 ಹ್ಮ್
ಇದು ನಾ ಹೇಳ್ತಕ್ಕಂಥದ್ದು ಸಾಕ್ಷಿಗಳು ನನಗೆ ಹೇಳ್ತಕ್ಕಂಥದ್ದು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ.
ಓಕೆ
ಉದಾಹರಣೆಗೆ ನಮ್ಮ ಕಕ್ಷಿದಾರ ಜಯಂತ್ ಈ ಪ್ರಕರಣದಲ್ಲಿ ಐದನೇ ಆರೋಪಿ ಅಂತ ಮಾಡಿದ್ದಾರೆ.
ಹ್ಮ್ ಹ್ಮ್
ಇವರು ಸುಮಾರು ಒಂಬತ್ತು ಸಲ ಎಸ್ ಐ ಟಿ ನೋಟಿಸ್ ಕೊಟ್ಟಾಗ ಒಂಬತ್ತು ಸಲವು ಚಾಚು ತಪ್ಪದೆ ಎಸ್ ಐ ಟಿ ಕಚೇರಿಗೆ ಹೋಗಿ ವಿಚಾರಣೆಗೆ ಅವರು ಸಹಕರಿಸಿದ್ದಾರೆ.
ಹಾಜರಾಗಿದ್ದಾರೆ. ಓಕೆ.
ಸುಮಾರು ನೂರು ಗಂಟೆಗಳಿಗಿಂತ ಅಧಿಕ ಪ್ರಶ್ನೆಗಳನ್ನು ಅವ ಸಮಯದಲ್ಲಿ ಇವರಿಗೆ ಪ್ರಶ್ನೆಗಳನ್ನು ಹಾಕಲಾಗಿದೆ.
ಹ್ಮ್ ವಿಚಾರಣೆ ನಡೆಸಿದ್ದಾರೆ. ಹ್ಮ್
ಆದರೆ ಒಂದು ಹಂತದಲ್ಲಿ ಅಲ್ಲಿದ್ದಂತಹ ಚಿನ್ನಯ್ಯ ಚಿನ್ನಯ್ಯ ದೂರುದಾರ, ಚಿನ್ನಯ್ಯ ಆರೋಪಿ ಅಲ್ಲ.
ಹ್ಮ್ ಓಕೆ
ಆ ದೂರುದಾರ ಅಲ್ಲಿದ್ದಂಥವನಿಗೆ ಇವ್ರು ಪ್ರವೋಕ್ ಮಾಡಿಸಿ ಚಿನ್ನಯ್ಯನಿಂದ ಜಯಂತಿಗೆ ಓಡಿಸಿದ್ದಾರೆ
ಓಡಿಸಿದ್ದಾರೆ.
ಓಡಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಮಧ್ಯರಾತ್ರಿ ಎರಡೂವರೆಗೆ ಇದೆಲ್ಲ ಆಗಿ ಇವ್ರ ಮನೆಗೆ ಹೋಗೋ ಸಂದರ್ಭದಲ್ಲಿ ಅವ್ರ ರಿಲೇಟಿವ್ಸ್ ಬಂದು ಕಾರಲ್ಲಿ ಕೂರಿಸ್ಕೊಂಡೋಗಿ ಅಲ್ಲೆಲ್ಲ ಬೆನಕ ಹಾಸ್ಪಿಟ್ಲ್ ಅಂತ ಕಾಣುತ್ತೆ ಉಜಿರೆನಲ್ಲಿ, ಅಲ್ಲಿರ್ತಕ್ಕಂಥ ಡಾಕ್ಟರ್ ಹತ್ರ ಇವರಿಗೆ ಚಿಕಿತ್ಸೆ ಕೊಡಿಸಿದ್ದಾರೆ.
ಹ್ಮ್ ಓಕೆ ಹ್ಮ್
ಮಾರನೇ ದಿವಸ ಇನ್ನೂ ಹೆಚ್ಚಿನ ಚಿಕಿತ್ಸೆ ಬನ್ನಿ ಅಂತ ಹೇಳಿದಾಗ ಏನೋ ಒಂದು ಕುತಂತ್ರ ಮಾಡಿ ಚಿಕಿತ್ಸೆ ಆಗದಾಗಿ ಇವರು ದಾಖಲೆ ಸಿಗದಾಗೆ ಎಸ್ ಐ ಟಿ ಮಾಡಿದ್ದಾರೆ.
ಓಕೆ
ಇದು ಓಡಿಸಿದ್ದು ಸರಿಯಾ?
ಹ್ಮ್ ಹ್ಮ್
ಈಗ ಮೂಲಭೂತವಾದ ಪ್ರಶ್ನೆ ಏನು ಅಂದರೆ, ಎಸ್ ಐ ಟಿ ಅವರು ಏನೆಲ್ಲ ಪ್ರಕರಣಗಳ ತನಿಖೆ ಮಾಡಬೇಕಾಯಿತು, ಹತ್ತು ಹಲವು ಪ್ರಕರಣಗಳು ಮಿಸ್ಸಿಂಗ್ ಆಫ್ ಅನೇಕ ಮಹಿಳೆಯರು ಕಾಣೆಯಾಗಿದ್ದಾರೆ, ಬಾಲಕಿಯರು ಕಾಣೆಯಾಗಿದ್ದಾರೆ, ಅಪಹರಣ ಆಗಿದೆ, ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಹಳ್ಳೆ ಆಗಿದೆ, ಭೂಕಬಳಿಕೆ ಆಗಿದೆ, ಮೀಟರ್ ದಂಧೆ ಆಗಿದೆ, ಎಲ್ಲ ವ್ಯವಹಾರಗಳನ್ನ ಅಡ್ಡದಿದೆ.
ಹ್ಮ್ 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 ಹ್ಮ್
ಅದು ಯಾರು ಮಾಡಿದ್ದಾರೆ ಅನ್ನೋದನ್ನು ನಾನು ಹೇಳೋಕ್ಕಾಗಲ್ಲ. ಅದನ್ನು ಮಾಡಬೇಕಾದ ಸರ್ಕಾರಿಯ ಇಲಾಖೆ, ಪೊಲೀಸ್ ಇಲಾಖೆ. ಅವ್ರಿಗೆ ಯೂನಿಫಾರ್ಮ್ ಇದೆ, ಅವ್ರಿಗೆ ಆಯುಧಗಳಿದೆ, ಅಧಿಕಾರ ಇದೆ, ಅದನ್ನು ಚಲಾಯಿಸಿ ಮಾಡಬೇಕಾಗಿತ್ತು. ಅದನ್ನು ನಮ್ಮನ್ನು ಮಾಡಿ ನಿಮ್ಮನ್ನು ಮಾಡಿ ನಾವ್ಯಾರು ಅದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ಮಾಡಿದರೂ ಪೊಲೀಸರು ಕೇಳೋದಿಲ್ಲ.
ಓಕೆ
ಒಟ್ಟಾರೆ ಏನಾಗಿದೆ ಅಸಲು ಇದರಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, B J P, Congress, Janata Dal, police, ಹಣ, ಅಧಿಕಾರ ಒಂದು ಕಡೆ ಸೇರಿಕೊಂಡಿದೆ.
ಓ
ಹೋರಾಟಗಾರರು ಒಂದು ಕಡೆ ಇದ್ದಾರೆ.
ಹ್ಮ್ ಹ್ಮ್
ಹೋರಾಟಗಾರರು ಸತ್ಯವಾಗಿ ಪ್ರಾಮಾಣಿಕ ಹೋರಾಟ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಏನೂ ಕಳಂಕ ಇಲ್ಲ. ಆದರೂ ಸಹ ಎಸ್ ಐ ಟಿ ಅವರು ಹೇಳ್ತಾರೆ, ನೀವು ಡ್ರಗ್ ಪೆಡ್ಲಿಂಗ್ ಮಾಡ್ತೀರಾ, ಆರ್ಮ್ಸ್ ಅಂಡ್ ಅಮ್ಯುನಿಷನ್ ಪೆಡ್ಲಿಂಗ್ ಮಾಡ್ತೀರಾ, ಎಂಥದ್ದು ಮ್, ಕಾಡಿಂದ ಮರ ತೊಗೊಂಬಂದು ಕೇರಳದವ್ರ ಜೊತೆ ಸೇರ್ಕೊಂಡು ಮಾರ್ತೀರಾ, ನಿಮಗೆ ಫಾರಿನ್ ಫಂಡ್ ಬರುತ್ತೆ, ಚರ್ಚಿಂದ ದುಡ್ಡು ಬರುತ್ತೆ, ಮಸೀದಿಯಿಂದ ದುಡ್ಡು ಬರುತ್ತೆ, ಆ, ದೇವಸ್ಥಾನ ಕಳಂಕ ತರೋಕ್ಕೋಸ್ಕರ ಯಾರೋ ಇದೆಲ್ಲ ಮಾಡಿಸ್ತಿದ್ದಾರೆ, ನೀವು ಅದಕ್ಕೆ ಕೈಗೊಂಬೆಗಳಾಗಿದ್ದೀರಾ, ಪಪೆಟ್ಸ್ ಆಗಿದ್ದೀರಾ. ಸರಿ, ಇದೆಲ್ಲ ನೀವು ಇಷ್ಟು ರೈಡ್ ಮಾಡಿದಿರಲ್ಲ ಪತ್ತೆ, ನಿಮ್ಗೆ ಏನಾದ್ರು ಸಿಕ್ಕಿದೆಯಾ? ಗಿರೀಶ್ ಅಕೌಂಟಲ್ಲಿ ಏನಾದ್ರು ದುಡ್ಡು ಬಂದಿದೆಯಾ? ಜಯಂತ್ ಏನಾದರೂ ಅಂತ ಕೃತ್ಯ ಮಾಡಿದಾರಾ? ಮಹೇಶ್ ಶೆಟ್ಟಿ ಏನಾದರೂ ಮಾಡಿದಾರಾ? ವಿಟ್ಲಗೌಡ ಏನಾದರೂ ಮಾಡಿದಾರಾ? ಸುಜಾತ ಭಟ್ಟು ಅನಿವಾರ್ಯ ಕಾರಣಗಳಿಂದ ಕೆಲವು ವಿಷಯಗಳನ್ನು ಅವರು ಬದಲಾಯಿಸಿ ಹೇಳಿದ್ದಾರೆ. ಅದಕ್ಕೆ ಅವ್ರದ್ದೇ ಆಗಿರ್ತಕ್ಕಂಥ ಕಾರಣವನ್ನು ನಂಗೆ ಹತ್ತೆರಡು ಸಲ ಭೇಟಿಯಾಗಿ ಕೊಟ್ಟಿದ್ದಾರೆ. ನಾನು ಯಾಕೆ ಹೀಗೆ ಮಾಡಿದ್ದೀನಿ ಸರ್, ಇದು ಕಾರಣ ಹೀಗಿದೆ, ನನಗೆ ಬೆಂಬಲ ಇಲ್ಲ, ಸಪೋರ್ಟ್ ಇಲ್ಲ, ಅದಕ್ಕೋಸ್ಕರ ನಾನು ಹೀಗೆ ಮಾಡಿದ್ದೀನಿ, ಬಟ್ ಸತ್ಯನ ಹೊರಗಡೆ ತಂದೇ ತರ್ತೀನಿ, ನನ್ನ ಯಾರು ರೇಪ್ ಮಾಡಿದ್ರು ಅದನ್ನು ಇವತ್ತಲ್ಲ ನಾಳೆ ನಾನು ಬಹಿರಂಗಪಡಿಸ್ತೀನಿ ನಿನ್ನೆ ನನಗೆ ಹೇಳಿದ್ದಾರೆ ಅವರು.
ಓಕೆ, ಬಟ್ ಇಲ್ಲಿವರೆಗೂ ಕೊಟ್ಟರಲ್ಲ ಈ ಪಟ್ಟಿ, ಈ ಪಟ್ಟಿ ಯಾವ ಕಾರಣಗಳು ಅದರಲ್ಲಿ ಇಲ್ವೇ ಇಲ್ವಾ ಸರ್? ಆರೋಪ ಪಟ್ಟಿಯಲ್ಲಿ
ಏನೂ ಇಲ್ಲ, ಏನು ಈ ಪೊಲೀಸ್ ರಿಪೋರ್ಟಲ್ಲಿ ಇವು ಯಾವುದೂ ಇಲ್ಲ. ಅಲ್ಲಿರ್ತಕ್ಕಂಥದ್ದು ಏನು ಅಂದರೆ ಸಾಕ್ಷಿಗಳು ಏನು ಹೇಳಬಾರದು ಅದನ್ನು ಅವರ ಕೈಯಲ್ಲಿ ಹೇಳದೇ ಇದ್ದರೂ ಸಹ ಅವರೇ ಹೇಳಿದ ರೀತಿಯಲ್ಲಿ ಬರೆದು ಈ ಹಣ ಮತ್ತು ಅಧಿಕಾರ ಹೊಂದಿರತಕ್ಕಂಥ ದೊಡ್ಡ ವ್ಯಕ್ತಿಗಳನ್ನ ರಕ್ಷಿಸುವ ಪ್ರತ್ಯಕ್ಷ ಮತ್ತು ಪರೋಕ್ಷ ವಿಚಾರಗಳು ಎದ್ದು ಕಾಣುತ್ತೆ. Therefore the investigation conducted by the Special Investigation Team Dharmasthala is totally tainted. It is not in accordance with law. It is highly prejudicial. At least ಈಗಲಾದರೂ ಎಸ್ ಐ ಟಿ ಬದಲಾಯಿಸ್ಕೊಂಡು ಪ್ರಾಮಾಣಿಕ ತನಿಖೆ ಮಾಡಲಿ. ಲಕ್ಷಾಂತರ ಜನ ಕಾಯ್ತಾ ಇದ್ದಾರೆ. ಅನೇಕರು ಭಯದಿಂದ ಮಾತಾಡ್ತಿಲ್ಲ. ಕೆಲವು ಹೋರಾಟಗಾರರು ಧೈರ್ಯ ಮಾಡಿ ಮನೆ ಮಠ ಎಲ್ಲ ಬಿಟ್ಟು ಹೋರಾಟ ಮಾಡ್ತಿದ್ದಾರೆ, ತ್ಯಾಗ ಮಾಡಿ ಮಾಡ್ತಿದ್ದಾರೆ. ಅದು ಸಂವಿಧಾನದ ಹಕ್ಕು ಹೋರಾಟ, ಅದ್ರಲ್ಲಿ ತಪ್ಪೇನೂ ಇಲ್ಲ. ಈ ಹೋರಾಟಗಾರ ನ್ಯಾಯ ದೊರಕಿಸ್ಬೇಕು. ಇಲ್ಲದವರ ರಾಜ್ಯಕ್ಕೆ ಕೆಟ್ಟ ಸಂಪ್ರದಾಯ ನಾವು ಹಾಕ್ತಾ ಇದ್ದೀವಿ. ಹಿಂದೆ ಉಗ್ರಪ್ಪರ ವರದಿಯಲ್ಲೂ ಇದು ಸಾಬೀತಾಗಿದೆ. ಅಲ್ಲಿನ ದಕ್ಷಿಣ ಕನ್ನಡದ ಅಂದಿನ ಎಸ್ ಪಿ ಇದನ್ನು ಸಮರ್ಥಿಸಿದ್ದಾರೆ, ಅಂದರೆ ಹೌದು ಅಂತ ಹೇಳಿದ್ದಾರೆ. ಅಷ್ಟಾದರೂ ಸರ್ಕಾರಕ್ಕೆ ಇದು ಅರ್ಥ ಆಗಲ್ವಾ? ಸರ್ಕಾರ ಅಂತ ನಾ ಹೇಳಲ್ಲ, ಇದರಲ್ಲಿ ಯಾವುದೋ ಕಾರಣದ ಕೈಗಳು ಕೆಲಸ ಮಾಡ್ತಿದೆ. ಆದ್ದರಿಂದ ಸೂಕ್ತವಾಗಿ ಸಮಂಜಸವಾಗಿ ಈ ಪ್ರಕರಣ ತನಿಖೆಗೆ ಒಳಪಡಬೇಕು. ಮತ್ತು ನಾನು ಒಂದು ವಿಚಾರ ಹೇಳಬೇಕು ಅಂತ ಅನಿಸುತ್ತೆ. ನಾನು ಗಿರೀಶ್ ಜಯಂತ್ ಹತ್ರ ಬೆಳಗ್ಗೆ ಮಾತಾಡ್ತಿದ್ದಾಗ ಸಾವಿರದ ಎರಡು ಸಾವಿರದ ಹನ್ನೆರಡು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ದೆಹಲಿಯಲ್ಲಿ ನಿರ್ಭಯ ಅನ್ನತಕ್ಕಂಥ ಹೆಣ್ಣು ಮಗಳ ಗ್ಯಾಂಗ್ ರೇಪ್ ಆ್ಯಂಡ್ ಮರ್ಡರ್ ಆಯಿತು. ಆಗ ತನಿಖೆ ಪೊಲೀಸು ಸರಿಯಾಗಿ ಮಾಡಿಲ್ಲ ಅಂತ ಅಂದಿನ ಭಾರತ ಸರ್ಕಾರ ಜಸ್ಟಿಸ್ ಜೆ ಎಸ್ ವರ್ಮಾರವರ ಒಂದು ಸಮಿತಿನ ಏರ್ಪಾಟು ಮಾಡಿ ರಚಿಸ್ತು. ಆ ಸಮಿತಿ ಇಂತಹ ಲೈಂಗಿಕ ಪ್ರಕರಣಗಳಲ್ಲಿ ಯಾವ ರೀತಿ ತನಿಖೆ ಮಾಡಬೇಕು ಅಂತ ಮಾರ್ಗಸೂಚಿಗಳು ನೀಡಿದೆ. ಇಲ್ಲೂ ಸಹ ಲೈಂಗಿಕ ಪ್ರಕರಣಗಳಾಗಿದೆ, ಅತ್ಯಾಚಾರ ಕೊಲೆಗಳಾಗಿದೆ. ಅದು ಯಾವುದನ್ನು ಎಸ್ ಐ ಟಿ ಕಿವಿಗೆ ಹಾಕ್ಕೊಂಡಿಲ್ಲ, ಅಳವಡಿಸ್ಕೊಂಡಿಲ್ಲ, ಮಾಡಿಲ್ಲ. ಮುಂದಕ್ಕೆ ಮಾಡ್ತಾರ ಎಲ್ಲೋ ಗೊತ್ತಿಲ್ಲ.
ನನ್ನ ಕಾಳಜಿ ಎಸ್ ಐ ಟಿಯಲ್ಲಿರ್ತಕ್ಕಂಥ ಆ ದೊಡ್ಡ ಅಧಿಕಾರಿ ಅವ್ರ ಬಗ್ಗೆ ನಮಗೆ ಹತ್ರದಲ್ಲಿ ನಾವು ನೋಡಿದ್ದೀವಿ, ಮಾತಾಡಿದ್ದೀವಿ. ಹಿಂದೆ ಅವರು Bengaluru city joint commissioner police ಆಗಿದ್ದಾಗಲೂ ನಾನು ಸಂಪರ್ಕದಲ್ಲಿದ್ದವನು.
ಓಕೆ.
ಅನಿವಾರ್ಯವಾಗಿ ಅಥವಾ ಅನಾವಶ್ಯಕವಾಗಿ ಯಾರ ಮೇಲೆ ನಾವು ಆರೋಪ ಮಾಡ್ತಿಲ್ಲ.
ಹ್ಮ್
ಒಂದು ಐದಾರು ಜನ ಎಸ್ ಐ ಟಿ ಅಧಿಕಾರಿಗಳು ಇಡೀ ಎಸ್ ಐ ಟಿಯ ತನಿಖೆಯ ದಿಕ್ಕನ್ನು ಬದಲಾಯಿಸಿದ್ದಾರೆ. ನನ್ನ ಕಕ್ಷಿದಾರರು ಈ ವಿಚಾರದಲ್ಲಿ ಈಗಾಗಲೇ ಸರ್ಕಾರಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಗವರ್ನರ್ ಕೊಟ್ಟಿದ್ದಾರೆ, ಡಿ ಜಿ ಪಿ ಕೊಟ್ಟಿದ್ದಾರೆ, ಚೀಫ್ ಸೆಕ್ರೆಟರಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅವರನ್ನು ತೆಗೀರಿ, ಅವ್ರು ಮಾಡಿರ್ತಕ್ಕಂಥ ಕಾನೂನು ಬಾಹಿರ ಕೃತ್ಯಗಳಿಗೆ ಅವನು ಶಿಕ್ಷೆಗೆ ಒಳಪಡಿಸಿ ಅಂತ ಕೊಟ್ಟಿದ್ದಾರೆ. ಸ್ಯಾಂಕ್ಷನ್ ಕೇಳಿದ್ದಾರೆ ಫಾರ್ ಪ್ರಾಸಿಕ್ಯೂಷನ್.
ಹ್ಮ್ ಹ್ಮ್
ಅದು ಪ್ರೋಸೆಸ್ ಆಗಿದೆ, ಇನ್ನು ಅದರ ಅಂತಿಮ ಇದು ಫಲಿತಾಂಶ ಬರಬೇಕಾಗಿದೆ.
ಹ್ಮ್
ಒಟ್ಟಲ್ಲಿ ಇಲ್ಲಿ ಏನೆಲ್ಲ ಪ್ರಕರಣಗಳಾಗಿದೆ ಅದನ್ನು ಸೂಕ್ತವಾದ ತನಿಖೆಗೆ ಎಸ್ ಐ ಟಿ ಈಗಲಾದರೂ ಒಳಪಡಿಸಬೇಕು. ಈಗ ಅನೇಕ ಕೊಲೆ ಪ್ರಕರಣಗಳು ಸಿ ರಿಪೋರ್ಟ್ ಆಗಿದೆ, ಅಸ್ವಾಭಾವಿಕ ಅಸ್ವಾಭಾವಿಕ ಪ್ರಕರಣ ಆಗಿದೆ. ಇನ್ನೂ ಹೆಚ್ಚಿನ ಇದರ ಮಾಹಿತಿ ತಿಂಗಳಾನುಗಟ್ಟಲೆಯಿಂದ ಮಾಡ್ತಿರ್ತಕ್ಕಂಥ ಮಹೇಶ್ ಅಣ್ಣ ಮತ್ತು ಗಿರೀಶ್ ಅವರಿಗೆ ಭಾಳಷ್ಟು ಗೊತ್ತಿದೆ. ನಾನು ಈಗ ಒಂದು ಐದಾರು ತಿಂಗಳಿಂದ ಈ ಪ್ರಕರಣ ಕೈಗೆತ್ಕೊಂಡಿದ್ದೀನಿ, ಅವರು ಹೆಚ್ಚಿಗೆ ಅದರ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ಒಟ್ಟಲ್ಲಿ ಯಾವುದೋ ಒಂದು ಕೊಲೆ ಪ್ರಕರಣ, ಒಂದು ಅತ್ಯಾಚಾರದ ಪ್ರಕರಣದಲ್ಲಿ ಪೊಲೀಸರು ಸಿ ರಿಪೋರ್ಟ್ ಹಾಕಿಬಿಟ್ರೆ ಯಾವುದೋ ಒತ್ತಡಕ್ಕೋ ಹಣಕ್ಕೋ ಅಧಿಕಾರಕ್ಕೋ ಆಮಿಷಗಳಿಗೋ ಒಳಗಾಗಿ ಮಾಡಿದ್ದಾರೆ ಅಂತ ಇಟ್ಕೊಳ್ಳೋಣ. ಅಂಥ ಸಂದರ್ಭದಲ್ಲಿ ಅದು ಪ್ರಕರಣ ನಿರಂತರ ಮುಚ್ಚೋಗ್ಬಿಡ್ಬೇಕಾ? ಕೊಲೆ ಮಾಡಿರ್ತಕ್ಕಂಥ ಅಪರಾಧಿಗಳು ಅಲ್ಲಿನ ಸ್ಥಳಗಳ ಅಲ್ಲಿನ ಸ್ಥಳೀಯ ರಸ್ತೆಗಳಲ್ಲಿ ರಾಜಾರೋಷವಾಗಿ ಓಡಾಡ್ತಾ ಇದ್ದರೂ ಸಹ ಪೊಲೀಸರನ್ನು ಅವ್ರ ಮೇಲೆ ಕ್ರಮ ಜರುಗಿಸಲ್ಲ. ಈಗ ಸುಪ್ರೀಂ ಕೋರ್ಟಿನ ಹೈಕೋರ್ಟಿನ ಅನೇಕ ಪ್ರಕರಣಗಳಿದೆ. ನ್ಯಾಯಾಲಯಗಳು ಏನು ಹೇಳುತ್ತೆ, ಥರ ಗಂಭೀರವಾದ ಪ್ರಕರಣಗಳಲ್ಲಿ ಸಿ ರಿಪೋರ್ಟ್ ಹಾಕಿದ್ದು ತದನಂತರ ಅನೇಕ ವರ್ಷಗಳ ನಂತರ ಸಾಕ್ಷಿಗಳು ಎಲ್ಲಾದರೂ ಈ ರೀತಿ ಆಗಿದೆ ಅಂತ ಹೇಳದ ಕೂಡಲೇ ಅದನ್ನು ರಿಓಪನ್ ಮಾಡಿ ತನಿಖೆಗೆ ಒಳಪಡಿಸಬೇಕು ಅಂತ ಕಾನೂನು ಹೇಳುತ್ತೆ. ಸರಿ, ಇದನ್ನು ಯಾವ ನ್ಯಾಯಾಲಯದಲ್ಲಿ ಸಿ ರಿಪೋರ್ಟ್ ಅಕ್ಸೆಪ್ಟ್ ಆಗಿದೆಯೋ ಆ ನ್ಯಾಯಾಲಯದಲ್ಲಿ ಈ ಸಾಕ್ಷಿದಾರರು ಹೋಗಿ ಎಸ್ ಐ ಟಿನಲ್ಲಿ ಈ ರೀತಿ ಇಂತಿಂಥವ್ರು ಎಲ್ಲ ಈಗ ಮಾಡಿದ್ದಾರೆ, ನಮಗೆ ಗೊತ್ತಿದೆ ಸಾಕ್ಷಿಗಳಿದ್ದಾರೆ ಅಂತ ಹೇಳಿದ ಮೇಲೆ ಎಸ್ ಐ ಟಿ ನ್ಯಾಯಾಲಯದ ಮುಂದೆ ಅರ್ಜಿ ಹಾಕಿ ಕೇಸನ್ನು ರಿಓಪನ್ ಮಾಡಿಸ್ಬೇಕಾಗಿತ್ತು, ಮಾಡಿಸಿಲ್ಲ. ಇದು ಬಹಳ ಗಂಭೀರದ ವಿಚಾರ. ಅಲ್ಲಿ ಅನೇಕ ಈ ರೀತಿ ಪ್ರಕರಣ ನಡೆದಿದೆ, ಯಾರು ಮಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಆದರೆ ಅವ್ರ ಮೇಲೆ ಕ್ರಮ ಯಾಕೆ ಜರುಗ್ತಾ ಇಲ್ಲ? ಹಾಗಾದರೆ ಹಣ ಅಧಿಕಾರವೇ ಮುಖ್ಯವಾ? ನಾವು ನಾಗರಿಕ ಸಮಾಜದಲ್ಲಿ ಇಲ್ವಾ? ಕಾನೂನನ್ನು ಪಾಲ ಎನ್ಫೋರ್ಸ್ ಮಾಡೋದು ಬೇಡವಾ?
ಬಟ್ ಈ ರಿಪೋರ್ಟ್ಸ್ನಲ್ಲಿ ಹೈಲೈಟ್ಸ್ ಏನು ಸರ್?
ಲಾಲೆಸ್.
ನಾನು ಅದು ಗಮನಿಸ್ತಾ ಇದ್ದೀನಿ ಸರ್.
ನಾನು ಈ ರಿಪೋರ್ಟ್ಗೆ ಸಂಬಂಧಪಟ್ಟಾಗ ಹೇಳೋದಾದರೆ, ಚಿನ್ನಯ್ಯ ಮತ್ತು ಅವರ ಸಂಗಡಿಗರು, ಒಟ್ಟು ಇದಕ್ಕೆ ಸಂಬಂಧಪಟ್ಟವರು ಆರು ಜನ, ಚಿನ್ನಯ್ಯ ಮತ್ತೆ ಐದು ಜನ, ಇಷ್ಟು ಜನರನ್ನ ಆರೋಪಿಗಳು ಅಂತ ಅವರು ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ.
ಆದರೆ ಆರೋಪಿಗಳು ಅಂತ ಮಾಡಿರ್ತಕ್ಕಂಥದ್ದು ಕಾನೂನು ಪ್ರಕಾರ ಸಮರ್ಥನೀಯ ಅಲ್ಲ, ಅದು ಊರ್ಜಿತ ಆಗಲ್ಲ.
ಹ್ಮ್
ಈಗ ದೂರುದಾರ ಚಿನ್ನಯ್ಯ ಮತ್ತು ಸಂಗಡಿಗರು, ದೂರುದಾರ ಜೊತೆಗಿರ್ತಕ್ಕಂಥ ಐದು ಜನ, ಇವರು ಸದ್ಭಾವನೆಯಿಂದ ಪ್ರಕರಣಗಳ ತನಿಖೆ ಸಮರ್ಪಕವಾಗಿ ಸೂಕ್ತವಾಗಿ ಆಗಲಿ ಅಂತ ಹೇಳಿ ಒತ್ತಾಯಪಡಿಸೋಕ್ಕೋಸ್ಕರವಾಗಿ ಇದು ಯಾವುದೋ ಒಂದು ವಸ್ತುನ ತಗೊಂಡೋಗಿ ಕೊಟ್ಟಿದ್ದಾರೆ.
ಹ್ಮ್
ಇವರೆಲ್ಲ ದೂರುದಾರರು. ಈ ದೂರುದಾರರನ್ನ ಇವರು ಆರೋಪಿಗಳಾಗಿ ಪರಿವರ್ತನೆ ಮಾಡಿದ್ದಾರೆ.
ಹ್ಮ್
ಪರಿವರ್ತನೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಸ್ಟೇಟ್ಮೆಂಟಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ಬಟ್ ಆ್ಯಕ್ಚುಲಿ ಇದು complaint report is not a charge sheet, ದೋಷಾರೋಪಣಾ ಪಟ್ಟಿ ಅಲ್ಲವೇ ಅಲ್ಲ.
ಹ್ಮ್ ಓಕೆ.
ದೋಷಾರೋಪಣಾ ಪಟ್ಟಿ ಅಂತ ಅವರು ಸಮರ್ಥನೆ ಕೆಲವು ಸಲ ಮಾಡ್ಕೋತಾರೆ, ಡಬಲ್ ಸ್ಟ್ಯಾಂಡರ್ಡ್ಸು.
ಹ್ಮ್ ಹ್ಮ್
ಇಲ್ಲಿ ಕಂಪ್ಲೇಂಟ್ ರಿಪೋರ್ಟ್ ಅಂತಾರೆ, ಅಲ್ಲಿ ಇನ್ನೊಂದು ಕಡೆ ದೋಷಾರೋಪಣಾ ಪಟ್ಟಿ ಅಂತಾರೆ. ಈ ಪ್ರಕಾರ ಆರೋಪಿಗಳಾಗಿ ಇವ್ರನ್ನ ಪರಿಗಣಿಸೋಕ್ಕಾಗಲ್ಲ, ಸಮನ್ಸ್ ಇಶ್ಯೂ ಮಾಡೋಕ್ಕಾಗಲ್ಲ, ವಾರೆಂಟ್ ಇಶ್ಯೂ ಮಾಡೋಕ್ಕಾಗಲ್ಲ, ಯಾವುದೇ ಕ್ರಮ ಜರುಗಿಸೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಬಹುಶಃ ಆ ಕಾರಣಕ್ಕಾಗಿ ಬೆಳ್ತಂಗಡಿಯ ನ್ಯಾಯಮೂರ್ತಿಗಳು, ನೋಡಿ ನನ್ನ ಮುಂದೆ ಸರ್ಟಿಫೈಡ್ ಕಾಪಿ ಇದೆ, ಪೇಜ್ ನಂಬರ್ ಅರವತ್ತರಲ್ಲಿ to hear regarding maintainability of the report filed under section two one five of B N S S ಅಂತ ಜಡ್ಜ್ ಬರೀತಾರೆ.
okay. ಹ್ಮ್
Call on two twelve two thousand twenty five ಅಂತಾರೆ. Additional civil judge judge M S C Belthangady ಇವ್ರ ಸಹಿ ಇದೆ. ಅದೇ ಪ್ರಕಾರ ಮುಂದುವರೆದು ಮತ್ತೊಂದು ಹಿಯರಿಂಗಲ್ಲೂ ಸಹ ನ್ಯಾಯಾಧೀಶ ಹೇಳ್ತಾರೆ, for orders on maintainability of the report filed by S I T under section two one five of B N S S. ಅಂದರೆ ಇದು ಮೇಂಟೈನಬಿಲಿಟಿ, ಇದು ಊರ್ಜಿತವಾಗಬೇಕಾ ಅನೂರ್ಜಿತವಾಗಬೇಕಾ ಅನ್ನತಕ್ಕಂಥದ್ದೇ ಈಗ ಮುಂದಿರತಕ್ಕಂಥ ಪ್ರಶ್ನೆ.
ಹ್ಮ್
ಅದು ನ್ಯಾಯಾಲಯ ಅದನ್ನು ನಿರ್ಣಯಿಸಬೇಕಾಗಿದೆ. ಈ ಮಧ್ಯೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತು ಬಂಧನ ಆಗ್ಬಿಡುತ್ತೆ, ನಾಳೆ ಬಂಧನ ಆಗ್ಬಿಡುತ್ತೆ ಅಂತ ದೊಡ್ಡ ಗುಲ್ಲೆಬ್ಬರಿಸ್ತಾ ಇದ್ದಾರೆ. ಅದು ನಮ್ಮ ನಿರಪರಾಧಿ ಅಮಾಯಕ ಹೋರಾಟಗಾರರ ಮಾನಸಿಕತೆ, ಅವರ ಒಂದು ಜೀವನದ ಮೇಲೆ ಗಂಭೀರವಾದ ಪರಿಣಾಮ ಬೀರುತ್ತೆ. ಅವರ ಕುಟುಂಬಸ್ಥರು, ಅವರು ಸಂಬಂಧಪಟ್ಟತಕ್ಕಂಥ ಸ್ನೇಹಿತರು, ಹಿತೈಷಿಗಳು ಎಲ್ಲ ಗಾಬರಿ ಒಳಗಾಗಿದ್ದಾರೆ. ಇದು ಈ ಸ್ಯಾಡಿಸ್ಟ್ಗಳು ಮಾಡ್ತಕ್ಕಂಥ ಕೃತ್ಯ.
ಹ್ಮ್
ಇವತ್ತು ನಾನೊಂದು ದಾಖಲೆ ಗಮನಿಸಿದೆ, ಜಯಂತು ನನ್ನ ಮುಂದೆ ತಂದು ಪ್ರೊಡ್ಯೂಸ್ ಮಾಡಿದರು. ಈ ಎಂಟೈರ್ ಪೊಲೀಸ್ ರಿಪೋರ್ಟು ಪ್ರಪ್ರಥಮ ಬಾರಿಗೆ ನ್ಯಾಯಾಲಯದಿಂದ ಹೊರಗಡೆ ಬಂದಿರೋದು ನಮಗೆ ಮಾತ್ರ, ನನ್ನ ಕಕ್ಷಿದಾರರು ಮಾತ್ರ. ಬೇರೆ ಬೇರೆಯವರೆಲ್ಲ ಅರ್ಜಿಗಳು ಹಾಕಿದ್ದಾರೆ, ಸೀನಿಯಾರಿಟಿ ಮೇಲೆ ಮೊದಲು ನಮಗೆ ಕೊಟ್ಟಿದ್ದಾರೆ, ಉಳಿದವ್ರಿಗೆಲ್ಲ ಮುಂದೆ ಮುಂದಿನ ದಿನಗಳಲ್ಲಿ ಕೊಡ್ತಾರೆ.
ಓಕೆ. ಹ್ಮ್
ಈ ಮಧ್ಯೆ ಈ ಎಸ್ ಈ ಕಂಪ್ಲೇಂಟ್ ರಿಪೋರ್ಟ್ ಇರ್ತಕ್ಕಂಥ ಕೆಲವು ಪುಟಗಳನ್ನು ಯಾವುದೋ ಸೀಲ್ಗಳನ್ನು ಹಾಕಿ ಕೋರ್ಟ್ನವರೇ ಕೊಟ್ಟಿದ್ದಾರೆ ಅಂತ ಮಾಡಿ ಅದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ.
ಎಸ್ I T ವರದಿ.
ಅದು ಫೇಕ್ ಅಂತೀರ?
ಹೌದು, ಹೇಗೆ ನಡೆಯುತ್ತಿದ್ದು ನ್ಯಾಯಾಲಯದ ಸೀಲುಗಳು, ನ್ಯಾಯಾಲಯದ ಪೇಪರ್ಗಳು, ಅದನ್ನು ನಾವು ಜಯಂತ ನಿಮಗೆ ವಿವರಿಸ್ತಾರೆ, ಅದರ ಕಾಪಿಗಳು ನಿಮಗೆ ಕೊಡ್ತಾರೆ.
ಓಕೆ.
ಯಾವುದೇ ಒಂದು ಸರ್ಟಿಫೈಡ್ ಕಾಪಿ ಕೋರ್ಟಿಂದ ಕೊಡಬೇಕಾದರೆ ಕೋರ್ಟಿಂದ ಕೊಡಬೇಕಾದ್ರೆ ಅದು ಅಧಿಕೃತವಾದ ಮೊಹರನ್ನು ಹೊಂದಿರುತ್ತೆ, ಎಂಟ್ರಿ ನಂಬರ್ಗಳಿರುತ್ತೆ, ಡೇಟ್ ಇರುತ್ತೆ, ಎಲ್ಲವೂ ಇರುತ್ತೆ. ಆದರೆ ಅದರಲ್ಲಿ ಏನೂ ಇಲ್ಲ, ಒಂದು ಸೀಲ್ ಇದೆ, ಅದು ಸಂಶಯಾಸ್ಪದವಾದ ಸೀಲು. ಆ ಕಾಪಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದರ ಹಿಂದೆ ಏನಿರ್ಬೋದು ಕಾಣದ ಕೈಗಳ ಪಾತ್ರ ಅನ್ನೋದು ಯೋಚನೆ. ಈಗ ನ್ಯಾಯಮೂರ್ತಿಗಳು ಈ ರೀತಿ ಎರಡು ದಿನಾಂಕಗಳಲ್ಲಿ ಮೇಂಟೈನಬಿಲಿಟಿ ಬಗ್ಗೆ ಆದೇಶ ಹೊರಡಿಸಿರುವಾಗ ಅದ್ರ ಬಗ್ಗೆ ವಾದ ಕೇಳಬೇಕು, ಅದರ ಬಗ್ಗೆ ಆದೇಶ ಆಗಬೇಕು ಅಂತ ಹೇಳುವಾಗ police report or the complaint report filed by the S I T under section two one five of the B N S Act is not at all a charge sheet and cognizance is not yet taken. J M F C ಅವರು, ಅಡಿಷನಲ್ ಸಿವಿಲ್ ಜಡ್ಜು ಕಾಗ್ನೈಸೆನ್ಸ್ ತಗೊಂಡು, since these offences are triable by the court of sessions, cognizance ಆದಮೇಲೆ ಸೆಷನ್ಸ್ ಕೋರ್ಟ್ ಕಮಿಟ್ ಮಾಡಬೇಕು. ಈ ಹಂತದಲ್ಲಿ ಇದು ಏನೂ ಆಗಲ್ಲ, ಕಾನೂನುಬದ್ಧವಾಗಿ ಏನೂ ಆಗಲ್ಲ. ಆದರೆ ಬೇರೆ ಏನಾದರೂ ಕಾರಣಗಳಿಗಾಗಿ ಆದೇಶಗಳಾದರೆ ನಮ್ಮ ಕಕ್ಷಿದಾರರು ಸಮಸ್ಯೆಯನ್ನು ಎದುರಿಸ್ತಾರೆ.
ಹ್ಮ್ ಹ್ಮ್
ಸಮಸ್ಯೆ ಉಂಟಾದಲ್ಲಿ ಮೇಲ್ ಮೇಲಿನ ನ್ಯಾಯಾಲಯಗಳಲ್ಲಿ, ಉಚ್ಚ ನ್ಯಾಯಾಲಯಗಳಲ್ಲಿ, ಸೆಷನ್ಸ್ ನ್ಯಾಯಾಲಯಗಳಲ್ಲಿ ಅದು ಪರಿಹಾರ ಸಿಗುತ್ತೆ. ಆದರೆ ಗೊಂದಲಗಳು ಏರ್ಪಡುತ್ತೆ.
ಓಕೆ.
ಇದು ಒಂದು ವಿಚಾರ. ಒಟ್ಟಲ್ಲಿ this complaint report is not maintainable.
ಹ್ಮ್
ಅದು ಮೇಂಟೈನಬಿಲಿಟಿ ಬಗ್ಗೆ ನ್ಯಾಯಾಲಯವೂ ಸಹ ವಾದ ವಿವಾದ ಕೇಳಲು ಅದನ್ನು ಇಟ್ಟಿದ್ದಾರೆ. ಮತ್ತು ಕಾಗ್ನೈಸನ್ಸು ತಗೊಳ್ಳೋಕ್ಕಾಗಲ್ಲ. ಹೇಗೆ ಅಂತ ನೀವು ನನ್ನ ಪ್ರಶ್ನಿಸ್ತೀರ.
ಹ್ಮ್
ಇದು ಭಾಳ ಗಂಭೀರವಾದ ಮತ್ತು ಚಿಂತನೆ ಮಾಡಬೇಕಾಗಿರತಕ್ಕಂಥ ವಿಚಾರ. ಕಾಗ್ನೈಸನ್ಸು ಯಾಕೆ ತಗೊಳ್ಳೋಕ್ಕಾಗೋದಿಲ್ಲ ಅಂತಂದರೆ, ಇದರಲ್ಲಿ ಸಾಕ್ಷ್ಯಾಧಾರಗಳು, ದೋಷಾರೋಪಣಾ ಪಟ್ಟಿ ಇಲ್ಲ.
ಹ್ಮ್
ಆದ್ದರಿಂದ ಕಾಗ್ನೈಸೆನ್ಸ್ ತಗೊಳ್ಳೋಕ್ಕಾಗಲ್ಲ. ಚಾರ್ಜ್ ಶೀಟ್ ಹಾಕಿದ ಮೇಲೆ ಮಾತ್ರ ಕಾಗ್ನೈಸೆನ್ಸ್ ತಗೊಳ್ಳೋಕ್ಕಾಗುತ್ತೆ.
ಹ್ಮ್ ಹ್ಮ್
ಈ ಕಾಗ್ನೈಸೆನ್ಸ್ ತಗೊಳ್ಳೋಕ್ಕಾಗಲ್ಲ. ಕಾಗ್ನೈಸೆನ್ಸ್ ತಗೊಳ್ಳೋದು J J J additional C J M and J M F C court ಮಾತ್ರ, ಬೇರೆಯವ್ರಿಗಿಲ್ಲ. ಸೆಷನ್ಸ್ ಕೋರ್ಟ್ ಆಗಲಿ ಹೈಕೋರ್ಟ್ ಆಗಲಿ ತೊಗೊಳಕ್ಕಾಗಲ್ಲ. ಆದ್ದರಿಂದ ಇದರ ಬಂಧನದ ಭೀತಿನೂ ಇಲ್ಲ, ಮತ್ತು ಇಲ್ಲಿ ಯಾವುದೇ ಗಂಭೀರವಾದ ಪ್ರಕ್ರಿಯೆಗಳು ನಡೆಯಲ್ಲ.
ಹ್ಮ್
ಇದು ಬರೀ ಒಂದು ಕಂಪ್ಲೇಂಟ್ ರಿಪೋರ್ಟು. ಇದನ್ನು ಚಾರ್ಜ್ ಶೀಟ್ ಅಂತ ಹೇಳಿ ಇಂಟರ್ಪ್ರಿಟೇಷನ್ ಮಾಡ್ತಕ್ಕಂಥದ್ದು ತಪ್ಪು.
ಹ್ಮ್ ಹ್ಮ್
ಒಂದು ವೇಳೆ ಚಾರ್ಜ್ ಶೀಟ್ ಅಂತ ಆರ್ಗ್ಯುಮೆಂಟ್ ಮಾಡೋದಾದರೆ ಎಸ್ ಐ ಟಿ ತನ್ನ ತನಿಖೆಯನ್ನು ಮುಗಿಸಿ ನಾಳೆನೇ ಬಾಗ್ಲಾಕ್ಬೇಕಾಗುತ್ತೆ,
ಓಕೆ ಓಕೆ ಹ್ಮ್
ಚಾರ್ಜ್ ಶೀಟ್ ಅಂತ ಇದನ್ನು ಪರಿಗಣಿಸಬೇಕಾದ್ರೆ. ಒಂದು ವೇಳೆ ಚಾರ್ಜ್ ಶೀಟ್ ಅಂತ ಪರಿಗಣಿಸಿ ಇವರು ಮುಂದಿನ ತನಿಖೆ ಮಾಡಬೇಕಾದ್ರೆ ನ್ಯಾಯಾಲಯದ ಮುಂದೆ ಅರ್ಜಿ ಹಾಕಿ ಅನುಮತಿ ಪಡೆದೇ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಬೇಕು. ಇಲ್ಲದೆ ಹೋದರೆ further investigation what is done by any investigating agency with without the permission of the court is not legal.
Hmm
ಸೊ ಇದಿಷ್ಟು ವಿಚಾರಗಳು.
ಜೊತೆಗೆ ನನಗೆ ಪ್ರಾಮಾಣಿಕವಾದಂಥ ತನಿಖೆಯನ್ನು ಮಾಡಿದ್ದಾರೆ ಅಂತ ಅಂದ್ಕೊಂಡ್ರೆ, ಅವ್ರನ್ನ ಕರೆಸಿದ್ದಾರೆ, ನೂರಾರು ಗಂಟೆಗಳ ಕಾಲ ನಿರಂತರ ವಿಚಾರಣೆ ಮಾಡಿದ್ದಾರೆ. ಆ ವಿಚಾರಣೆ ಮಾಡಬೇಕಾದ್ರೆ ಏನು ಅವರಿಂದ ಇನ್ಫಾರ್ಮೇಷನ್ ತಗೊಂಡಿದ್ರಲ್ಲ, ಅದನ್ನು ಪ್ರಾಮಾಣಿಕವಾಗಾದ್ರೂ ಈ ರಿಪೋರ್ಟ್ನಲ್ಲಿ ಕೊಟ್ಟಿದ್ದಾರಾ ಅಂತ ನಿಮ್ಗೆ ಅನಿಸ್ತಾ ಇದೆ?
ಇಲ್ಲ, ನನಗೇನಾಗ ಅನಿಸಲ್ಲ. ಎಲ್ಲ ಹೇಳಿಕೆಗಳು ಸುಳ್ಳು, concocted, fabricated, that is made according to the whims and fancies of certain officers. ನಾನೆಲ್ಲ ಆಫೀಸರ್ಗಳು ಅಂತ ಹೇಳ್ತಾ ಇಲ್ಲ, ಕೆಲವು ಆಫೀಸರ್ಗಳು ಯಾಕಾಗಿ ಮಾಡಿದ್ರು ಅನ್ನೋದು ದೊಡ್ಡ ಪ್ರಶ್ನೆ. ನನಗನ್ನಿಸ್ತದೆ ಹಣ ಮತ್ತು ಅಧಿಕಾರದ ಇರ್ತಕ್ಕಂಥ ಕೆಲವು ವ್ಯಕ್ತಿಗಳನ್ನು ಯಾವುದೋ ಆದೇಶದ ಮೇಲೆ ಕಾಪಾಡೋಕ್ಕೋಸ್ಕರವಾಗಿ ಇವರು ಈ ರೀತಿ ಸುಳ್ಳು ದಾಖಲೆಗಳನ್ನು ಮಾಡಿದ್ದಾರೆ. ಇದು ನಾಳೆ ನ್ಯಾಯಾಲಯದಲ್ಲಿ ಎವಿಡೆನ್ಸ್ ಟೈಮಲ್ಲಿ ಇವೆಲ್ಲ ಹೊರಗಡೆ ಬರುತ್ತೆ. ಮತ್ತೊಂದು ಮುಖ್ಯವಾದ ವಿಚಾರ ಹೇಳಬೇಕು ಅನಿಸುತ್ತೆ. ಹಳೇ C R P C one sixty four, ಹೊಸ B N S one eighty three. ಯಾವುದಾದ್ರೂ ವ್ಯಕ್ತಿಯನ್ನು ಆ ಕಲಂನ ಅಡಿಯಲ್ಲಿ ನ್ಯಾಯ ನ್ಯಾಯ ನ್ಯಾಯಾಧೀಶರ ಮುಂದೆ ನಿಲ್ಲಿಸಿ ಹೇಳಿಕೆಯನ್ನು ಪಡಿಬೇಕಾದ್ರೆ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ವಿಶಿಷ್ಟ ಪ್ರಕ್ರಿಯೆಗಳಿದೆ.
ಹ್ಮ್
ಒನ್ ಏಯ್ಟಿ ತ್ರೀನಲ್ಲಿ ಮಾನ್ಯ ನ್ಯಾಯಾಧೀಶರು ಚಿನ್ನಯ್ಯನ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ತಾರೆ. ರೆಕಾರ್ಡ್ ಮಾಡಿ ಅದನ್ನು ಸೀಲ್ಡ್ ಕವರಲ್ಲಿ ಇಟ್ಟು ಅದು ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್, ಮುಚ್ಚಿದ ನ್ಯಾಯಾಲಯದಲ್ಲಿ ಮುಚ್ಚಿದ ಲಕೋಟೆಯಲ್ಲಿ ಆ ಹೇಳಿಕೆಯನ್ನು ಇಟ್ಟು ನ್ಯಾಯಾಧೀಶರು ಸೇಫ್ ಕಸ್ಟಡಿ ಇಟ್ಕೋತಾರೆ.
ಹ್ಮ್ ಹ್ಮ್
ಯಾವಾಗ ಕೇಸು ವಿಚಾರಣೆ ಪ್ರಾರಂಭ ಆಗುತ್ತೆ ಆವಾಗ ಆ ಲಕೋಟೆ ತೆರೀತಾರೆ.
ಓಕೆ
ಈ ಪ್ರಕರಣದಲ್ಲಿ one eighty three statement record ಆದ ಮೇಲೆ C I O, chief investigation officer, ಎಂಥದ್ದು ದಯಾಮ ಅಂತಿದ್ದಾರೆ, ಜಿತೇಂದ್ರ ದಯಾಮ ಅವರಿಗೆ ನ್ಯಾಯಾಲಯ ಒಂದು ಪ್ರತಿಯನ್ನು ಕೊಟ್ಟಿದೆ, ಕಂಡೀಷನ್ಸ್ ಹಾಕಿ ಕೊಟ್ಟಿದೆ.
ಹ್ಮ್ ಹ್ಮ್ ಜಿತೇಂದ್ರ ದಯ. ಹ್ಮ್
ಇದನ್ನು ಬಹಿರಂಗಪಡಿಸಬಾರ್ದು, ತನಿಖೆ ಮಾತ್ರ ಉಪಯೋಗಿಸ್ಬೇಕು ಅಂತ ರಹಸ್ಯ ದಾಖಲೆ ಅಂತ ಒಂದು ಕಂಡೀಷನ್ ಹಾಕಿ ಕೊಟ್ಟಿದ್ದಾರೆ. ಅದು ಒನ್ ಏಯ್ಟಿ ತ್ರೀಲಿ ಒಂದು ಸಲ ಆಗಿದೆ. ಅದು ತನಿಖಾಧಿಕಾರಿ ಕೈಲಿದ್ದಾಗ ಒಂದಿಬ್ಬರು ಮೂರು ಜನ ತನಿಖಾಧಿಕಾರಿಗಳಿಗೆ ಅದು ಗಮನಕ್ಕೆ ಹೋಗೇ ಹೋಗುತ್ತೆ. ಎಲ್ಲನೂ ಮುಖ್ಯ ತನಿಖಾಧಿಕಾರಿನೇ ಇಟ್ಕೊಳ್ಳೋಕ್ಕಾಗಲ್ಲ, ಬೇರೆ ತನಿಖೆಯ ಸಹಾಯಕರಿಗೆ ತಿಳಿಸ್ಬೇಕಾಗುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಇದು ಸ್ವಲ್ಪ ಹರಡುತ್ತೆ. ಅದಾದ ಮೇಲೆ ಈ ಒನ್ ಏಯ್ಟಿ ತ್ರೀನಲ್ಲಿ ಅವ್ರು ಏನೋ ಪ್ರಾಮಾಣಿಕವಾಗಿ ಚಿನ್ನಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾನೋ, ಲೀಲಾಜಾಲವಾಗಿ ಸುಲಲಿತವಾಗಿ, ಹಿಂದೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವ್ರ ಮುಂದೆ ಕೊಟ್ಟರು, ನಂತರ ಆದಿಚುಂಚನಗಿರಿ ಮಠದ ನಿರ್ಮಲಾನಂದರ ಮುಂದೆನೂ ಕೊಟ್ಟರು, ಆಮೇಲೆ ಬೇರೆ ಬೇರೆ ಕಡೆ ಹೇಳಿದರು. ಅದರಲ್ಲಿ ಎಲ್ಲೂ ಕಟ್ಟುಕತೆ ಕಾಣಲ್ಲ, ಉತ್ಪ್ರೇಕ್ಷೆ ಕಾಣಲ್ಲ. ಸಹಜವಾಗಿ ಯಾರು ಬರ್ಕೊಟ್ಟದನ್ನು ಐದು ನಿಮಿಷದಲ್ಲಿ ಓದಿ ಹೇಳೋದು ಕಷ್ಟ ಇದೆ. ಅಂಥದ್ದನ್ನು ಅದು ನೈಜ ಘಟನೆಗಳನ್ನು ಮನಸ್ಸಿಗೆ ತಗೊಂಡವರು ನಿರ್ಗಳವಾಗಿ, ಸುಲಲಿತವಾಗಿ, ದೀರ್ಘವಾಗಿ ಹೇಳ್ತಾರೆ. ಅದನ್ನು ಸಂಶಯ ಪಡುವಂಥ ವಿಚಾರಗಳಿಲ್ಲ. ಆದರೆ ಹೇಳುವಾಗ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ಅದು ಪದ ಬಳಕೆ ವ್ಯತ್ಯಾಸ ಆಗ್ಬೋದು. ಅಂದರೆ ನೂರು ಅನ್ನೋ ಜಾಗದಲ್ಲಿ ಸಾವಿರ ಅಂತ ಹೇಳಿ ಸಂಖ್ಯೆಗಳು ವ್ಯತ್ಯಾಸ ಆಗ್ಬೋದು. ಆದರೆ ವಿಷಯ ಅಂತೂ ಸತ್ಯವಾಗಿದೆ ಅಂತ ನನಗನ್ಸುತ್ತೆ. ಇದಾದ ಮೇಲೆ ಎಸ್ ಐ ಟಿ ಅವರು ಇವರನ್ನ ಬಹುಶಃ ಮಾತಾಡಿಸಿದ್ದಾರೆ, ಎಲ್ಲ ರೀತಿಯ ಪ್ರೇರಣೆ ಪ್ರಲೋಭನೆ ಎಲ್ಲ ಮಾಡಿದ್ದಾರೆ. ಆ ಒನ್ ಏಯ್ಟಿ ತ್ರೀಯಲ್ಲಿ ಏನು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟು, ಇದು ಸ್ವಲ್ಪ ಸೂಕ್ಷ್ಮ ಅರ್ಥ ಮಾಡ್ಕೋಬೇಕು. ನ್ಯಾಯಾಲಯದ ವಿಚಾರಣೆಯ ಸಂದರ್ಭದಲ್ಲಿ ಮುಚ್ಚಿದ ಲಕೋಟೆಯಲ್ಲಿರ್ತಕ್ಕಂಥ ಹೇಳಿಕೆಯನ್ನು ತೆರೆದು ಸಂಬಂಧಪಟ್ಟ ಸಾಕ್ಷಿಯನ್ನು ಎಕ್ಸಾಮಿನೇಷನ್ ಚೀಫು ಕ್ರಾಸ್ ಎಕ್ಸಾಮಿನೇಷನ್ನು ರೀ ಎಕ್ಸಾಮಿನೇಷನ್ನು ಮಾಡಿದ ನಂತರ ಆ ದಾಖಲೆಗೆ ಮಹತ್ವ ಬರುತ್ತೆ, ಅದು ಕಾನೂನಲ್ಲಿ ಪರಿಗಣಿಸಲ್ಪಡುತ್ತೆ. ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟಾಗ one sixty one sixty one ಹಳೆ ಒನ್ ಸಿಕ್ಸ್ಟಿ ಫೋರ್ ಬಿಟ್ಟು ಅದು ಯಾವ ಸಂದರ್ಭದಲ್ಲಿ ಬೇಕಾದರೂ ಹೇಳಿಕೆ ಕೊಟ್ಟಂಥ ವ್ಯಕ್ತಿ ನಾನು ಹೇಳಿಲ್ಲ ಪೊಲೀಸರು ಬಲವಂತ ಬರ್ಕೊಂಡ್ರು ಅಂತ ಹೇಳ್ತಾರೆ.
ಹ್ಮ್ ಗೊತ್ತಾಯ್ತು.
ಈಗಲೂ ಈ ಪ್ರಕರಣದಲ್ಲೂ ಸಹ ಹೇಳದಿರೋದನ್ನೆಲ್ಲ ಪೊಲೀಸರು ಬರ್ಕೊಂಡಿದ್ದಾರೆ.
ಹ್ಮ್
ಅದೇ ರೀತಿ ಆರುತಿ ಆಗುತ್ತೆ. ಕೆಲವು ಸಲ ಅಪರಾಧಿಗಳು ಅಪರ ಆರೋಪಿಗಳು ಆರೋಪಿಗಳ ವಕೀಲರು ಹಾಜರಾಗ್ತಕ್ಕಂಥವ್ರು ನಾನು ಕೊಟ್ಟಿಲ್ಲ ಸ್ಟೇಟ್ಮೆಂಟು ಅಂತ ಪೊಲೀಸರು ಹಾಗೆ ಮಾಡ್ತಾರೆ. ಅನೇಕ ಪ್ರಕರಣಗಳಲ್ಲಿ ಅವ್ರು ಹಾಕಿರ್ತಕ್ಕಂಥ ಕೇಸು ಸಾಬೀತು ಮಾಡಬೇಕು ಅಂತ ಬೇರೆ ಬೇರೆ ದಾಖಲೆಗಳು ಸೃಷ್ಟಿ ಮಾಡ್ತಾರೆ. ಈಗ ಈ ಪ್ರಕರಣದಲ್ಲಿ ಒನ್ ಏಯ್ಟಿ ತ್ರೀನಲ್ಲಿ ಚಿನ್ನಯ್ಯ ಕೊಟ್ಟಂತಹ ಪ್ರಾಮಾಣಿಕ ಹೇಳಿಕೆ ಮುಚ್ಚಿದ ಲಕೋಟೆಯಲ್ಲಿದ್ದು ಒಂದು ಪ್ರತಿಯನ್ನು chief investigation officer C I ಒಗೆ ಕೊಟ್ಟ ನಂತರ ಅದು ಯಾವ ಕಾರಣಗಳಿಗಾಗಿ ಎಸ್ ಐ ಟಿ ಅವರು ಇವರನ್ನು ಮತ್ತೆ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ಗೆ ಹಾಜರುಪಡಿಸಿ ಮೂರು ದಿನಗಳ ಕಾಲ ಬೇರೆ ಬೇರೆ ಸಂದರ್ಭಗಳಲ್ಲಿ ಕಂಟಿನ್ಯೂಟಿನಲ್ಲಿ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ತಾರೆ.
ಮತ್ತೆ ಎರಡು ಮೂರು ಸಲ.
ಹಿಂದೆ ಕೊಟ್ಟಿರ್ತಕ್ಕಂಥ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟನ್ನು ಪೂರ್ತಿ ನೆಗೆಟಿವ್ ಮಾಡ್ತಾರೆ.
ಹ್ಮ್ ಓಕೆ ಓಕೆ ಹ್ಮ್
ಇದು ಎಲ್ರಿಗೂ ಸಹ ಸಂಶಯವನ್ನು ಮೂಡಿಸುತ್ತೆ. ಒಂದು ಸಲ ಅಲ್ಲಿ ಹೇಳಿಕೆ ಕೊಟ್ಟ ನಂತರ that should be subject to the subjected to test in the trial.
ಹ್ಮ್ ಹ್ಮ್ hmm
Before that ಅಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಉಲ್ಟಾ ಮಾಡಿಸೋದು ಉದ್ದೇಶ ಏನು?
ಹ್ಮ್.
ಇದ್ರ ಬಗ್ಗೆ ಏನಂತ ತಿಳ್ಕೊಬೇಕು ನಾವು?